ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ಚ್ ಇಪ್ಪತ್ತರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ. ಮಾರ್ಚ್ ಇಪ್ಪತ್ತರ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ, ಗುರುವಾರ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತೊಂದು ನಿಮಿಷ, ಚಂದ್ರೋದಯ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷ, ಚಂದ್ರಾಸ್ತ ಹತ್ತು ಗಂಟೆ ಆರು ನಿಮಿಷ, ಹಗಲಿನ ಅವಧಿ ಹನ್ನೆರಡು ಗಂಟೆ ಎಂಟು ನಿಮಿಷ ಇರುತ್ತೆ ನೋಡ್ರಿ. ಅದೇ ಥರ ಈ ದಿನ ತಿಥಿ ಯಾವುದು ಮತ್ತು ಈ ದಿನದ ವಿಶೇಷತೆ ಏನಪ್ಪ ಅನ್ನೋದನ್ನು ನೋಡೋಣ. ತಿಥಿ ಬಂದು ಕೃಷ್ಣ ಪಕ್ಷದ ಷಷ್ಠಿ ತಿಥಿ. ಇದು ನಾಳೆ ಎರಡು ಗಂಟೆ ನಲವತ್ತೇಳು ನಿಮಿಷದವರೆಗಿರುತ್ತೆ. ಆ ನಂತರ ಕೃಷ್ಣ ಪಕ್ಷದ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. ದಿನ ವಿಶೇಷವನ್ನು ನೋಡೋದಾದರೆ ವಿಶೇಷ ಅಂತಲೇ ಹೇಳ್ಬೋದು. ವಿಶ್ವ ಗುಬ್ಬಚ್ಚಿಯ ದಿನ ಅಂತ ಇವತ್ತು ಪ್ರತಿ ವರ್ಷ ಆಚರಣೆಯನ್ನು ಮಾಡ್ತಾರೆ. ಏನಪ್ಪ ಅಂತಂದ್ರೆ ಗುಬ್ಬಚ್ಚಿಗಳ ಸಂತತಿ ಕಡಿಮೆ ಆಗ್ತೈತಿ ನೋಡ್ರಿ. ಪ್ರತಿ ವರ್ಷವೂ ಏನಂದರೆ ಮೊದಲಿನ ಥರ ಗುಬ್ಬಚ್ಚಿಗಳಿಲ್ಲ ಈಗ. ಮನೆ ಅಂಗಳದೊಳಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ನೋಡ್ತಾ ಇರುವಂಥ ಗುಬ್ಬಚ್ಚಿಗಳು ಇತ್ತೀಚೆಗೆ ಏನಪ್ಪ ಅಂದ್ರೆ ಕಡಿಮೆ ಇದೆ. ಹಾಗಾಗಿ ಇದರ ಒಂದು ಗುಬ್ಬಚ್ಚಿಗಳ ಪ ಒಂದು ಜನ ಜಾಗೃತಿ ಉಂಟು ಮಾಡಿ ಅವುಗಳ ಒಂದು ಸಂಕುಲಕ್ಕೆ ಉಂಟಾಗ್ತಿರುವಂಥ ಈ ಒಂದು ಭೀತಿಯನ್ನು ತಡೆಗಟ್ಟುವಂಥ ಸಲುವಾಗಿ ಮಾರ್ಚ್ ಇಪ್ಪತ್ತನೇ ತಾರೀಕು ವಿಶ್ವ ಗುಬ್ಬಚ್ಚಿಗಳ ದಿನವಾಗಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ ನೋಡ್ರಿ. ಈಗ ಆ ಒಂದು ಗುಬ್ಬಚ್ಚಿಗಳ ಚಿಲಿಪಿಲಿ ನಾದ ಕೇಳೋದೇ ಇಲ್ಲ. ಯಾಕಂದರೆ ಎಲ್ಲ ಮೊಬೈಲ್ ಟವರ್ ಅದು ಇದು ಬಂದು ಅವುಗಳ ಸಂತತಿ ಕೂಡ ಕಡಿಮೆ ಆಗ್ತಾಯಿದೆ. ಕಡಿಮೆ ಇದೆ ಅಂದರೆ ಸ್ವಲ್ಪ ಕಾಣಿಸ್ತವೆ, ಆ ಮೊದಲಿನಷ್ಟು ಕಾಣಿಸಲ್ಲ. ಏನಂದ್ರೆ ನಗರದ ಹೊರಭಾಗದೊಳಗೆ ಕೆಲವು ಕಡೆ ಕಾಣಿಸ್ತವೆ, ಆದರೂ ಅವುಗಳ ಸಂತತಿ ಏನಪ್ಪ ಅಂದ್ರೆ ಭಾರಿ ಪ್ರಮಾಣದೊಳಗೆ ಇಳಿಕೆ ಆಗೈತೆ ಅಂತಲೇ ಹೇಳ್ಬೋದು. ಕೆಲವು ಏನಂತಂದ್ರೆ ಕೆಲವು ಎನ್ ಜಿ ಒಗಳು ಗುಬ್ಬಚ್ಚಿ ಗೂಡುಗಳನ್ನು ಕೊಡೋ ಮುಖಾಂತರ ಅವುಗಳನ್ನು ಆಹ್ವಾನಿಸಿ ಆಮೇಲೆ ಅವು ಅಲ್ಲಿ ಇರ್ತಾವೆ, ಮತ್ತು ಇನ್ನು ಕೆಲವು ಕಡೆ ಇರೋದೇ ಇಲ್ಲ. ಹೀಗಾಗಿ ಏನಪ್ಪ ಅಂದ್ರೆ ಮನೆ ಮುಂದೆ ಏನಂದ್ರೆ ಗುಬ್ಬಚ್ಚಿಗಳಿಗೆ ಪೂರಕ ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕಾಗಿರುವಂಥ ಒಂದು ಅಗತ್ಯತೆ ಐತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಇಂದಲ್ಲ ನಾಳೆ ಅದು ಯಾವ ಥರ ಇತ್ತು ಅನ್ನೋದು ನಾವು ಫೋಟೋ ನೋಡಿನೇ ನೋಡ್ಕೋಬೇಕಾಗತ್ತೆ. ಅಷ್ಟೊಂದು ಕಮ್ಮಿ ಆಗಿದೆ ಈಗ. ಮೊದಲೆಲ್ಲ ಎಷ್ಟೊಂದಿತ್ತು. ಈ ಕಾಂಕ್ರೀಟ್ ಕಾಡು ನಿರ್ಮಾಣ ಆಗಿರೋದ್ರಿಂದ ಇತ್ತೀಚೆಗೆ ಹಳ್ಳಿಗಳು ಕೂಡ ಇದಕ್ಕೇನು ಹೊರತಾಗಿಲ್ಲ. ಅಲ್ಲೂ ಕೂಡ ಆಧುನಿಕತೆ ಬೆಳೀತಾ ಬೆಳೀತಾ ಈ ಒಂದು ಗುಬ್ಬಿಗಳ ಗೂಡು ನಿರ್ಮಿಸಲು ಪೂರಕವಾಗಿರುವಂಥ ವಾತಾವರಣ ಇಲ್ಲದೇ ಇರೋದ್ರಿಂದ ಅವುಗಳ ಸಂತತಿ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದರತ್ತ ನಾವು ಸ್ವಲ್ಪ ಗಮನ ಹರಿಸಿ ಆ ಮನೆ ಅಂಗಳದಲ್ಲಿ ಗುಬ್ಬಿಗೋಸ್ಕರ ಕಾಳನ್ನು ಅವಾಗೆಲ್ಲ ಚೆಲ್ತಾ ಇದ್ದರು. ನಾವು ಕೂಡ ಒಂದು ಸ್ವಲ್ಪ ಆದಷ್ಟು ಪ್ರಯತ್ನ ಪಡೋಣ ಅಂತ ಹೇಳ್ತಾ ವಿಶ್ವ ಗುಬ್ಬಚ್ಚಿ ದಿನದ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ ನೋಡ್ರಿ. ಅದ್ರ ಜೊತೆಗೆ ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ಅನುರಾಧ ನಕ್ಷತ್ರ ಇದು ಹನ್ನೊಂದು ಗಂಟೆ ಮೂವತ್ತೆರಡು ನಿಮಿಷದವರೆಗೆ. ಆನಂತರ ಜ್ಯೇಷ್ಠ ನಕ್ಷತ್ರ. ಅನುರಾ ಅನುರಾಧ ನಕ್ಷತ್ರ ಒಂದು ಇದು ಮೂರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ, ಅನುರಾಧ ಎರಡು ಇದು ಹತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೆ, ಅನುರಾಧ ಮೂರು ಇದು ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ, ಅನುರಾಧ ನಾಲ್ಕು ಇದು ಹನ್ನೊಂದು ಗಂಟೆ ಮೂವತ್ತೆರಡು ನಿಮಿಷದವರೆಗೆ. ಯೋಗ ಒಂದು ವಜ್ರ ಯೋಗ ಇದು ಆರು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಆ ನಂತರ ಸಿದ್ಧಿಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣದ ಮಾಹಿತಿ. ಈ ದಿನದ ಕಾಲ ಮತ್ತು ಕರಣವನ್ನು ನೋಡೋಣ. ಈ ದಿನದ ಕರಣ ಪ್ರಥಮ ಕರಣ ತೈತಿಲ ಇದು ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ದ್ವಿತೀಯ ಕರಣ ಗರಿಜೆ ಇದು ಒಂದು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತೆ. ಸೂರ್ಯರಾಶಿ ಮೀನರಾಶಿ, ಚಂದ್ರರಾಶಿ ವೃಶ್ಚಿಕ ರಾಶಿ. ರಾಹುಕಾಲ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ಗುಳಿಕ ಕಾಲ ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಏಳು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಇರುತ್ತೆ. ಆನಂತರ ಮೂರು ಗಂಟೆ ಹದಿನೇಳು ನಿಮಿಷದಿಂದ ನಾಲ್ಕು ಗಂಟೆ ಐದು ನಿಮಿಷದ ತನಕ ಅಮೃತ ಕಾಲ. ಇದಿಷ್ಟು ಈ ದಿನದ ಒಂದು ಕಾಲದ ಮಾಹಿತಿ. ಅದೇ ಥರ ಈ ದಿನದ ಶುಭ ಸಮಯ ಯಾವುದಿದೆ ಅನ್ನ ನೋಡೋಣ. ಶುಭ ಸಮಯಗಳು ನೋಡ್ರಿ. ಬೆಳಗ್ಗೆ ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಬ್ರಹ್ಮ ಮುಹೂರ್ತ ಇರುತ್ತೆ. ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಮೂರು ಗಂಟೆ ಹದಿನೇಳು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಹದಿನಾರು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಪಂಚಾಂಗದ ಒಂದು ಮಾಹಿತಿ, ದಿನ ವಿಶೇಷತೆ ಒಂದು ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.